ರಾಜ್ಯದಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಹಿನ್ನೆಲೆ ಸಮೀಕ್ಷೆಗೆ ಗೈರಾದಂಥ ಶಿಕ್ಷಕರಿಗೆ ಕಾರಣ ಕೇಳಿ ನೋಟಿಸನ್ನು ನೀಡಲಾಗಿದೆ. ddpi ನೋಟಿಸನ್ನು ಜಾರಿಗೊಳಿಸಿದ್ದಾರೆ. ಶಿಕ್ಷಕರಿಗೆ ಕಾರಣ ಕೇಳಿದ್ದಾರೆ, ಶೋಕಾಸ್ ನೋಟಿಸನ್ನು ಕೊಟ್ಟಿದ್ದಾರೆ. ಸಮೀಕ್ಷೆಗೆ ಗೈರಾಗಿದ್ದು ಯಾಕೆ ಎನ್ನುವ ಸಕಾರಣವನ್ನು ನೀಡಬೇಕು, ಇಲ್ಲವಂದ್ರೆ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ. ಚಿಕ್ಕಮಗಳೂರಿನ ddpi 18 ಶಿಕ್ಷಕರಿಗೆ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಮಾತ್ರವಲ್ಲ, ನೋಟಿಸ್ ಜೊತೆಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ ddpi Timmaraju. Tarikere tahsildar ಮುಂದೆ ಹಾಜರಾಗಿ ದಾಖಲೆಯನ್ನು ನೀಡಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದಾರೆ. ಜಿಲ್ಲೆಯಾದ್ಯಂತ 2882 ಶಿಕ್ಷಕರು ನೇಮಕಗೊಂಡಿದ್ದರು. ಆ ಪೈಕಿ 18 ಶಿಕ್ಷಕರು ಸಮೀಕ್ಷೆಗೆ ಗೈರಾಗಿದ್ದರು. ಸಮೀಕ್ಷೆ ಆರಂಭವಾದ ದಿನದಿಂದ ಭಾನುವಾರವರೆಗೂ ಕೂಡ ಗೈರಾಗಿದ್ದಾರೆ. ಅದರಲ್ಲಿ 86,165 ಮನೆಗಳ ಸಮೀಕ್ಷೆ ಮುಕ್ತಾಯ ಆಗಿದೆ. Kalasa, Sringeri ತಾಲೂಕಿನಲ್ಲಿ ಅತೀ ಕಡಿಮೆ ಸಮೀಕ್ಷೆ ಆಗಿದೆ ಎನ್ನುವ ಮಾಹಿತಿ ಇದೆ.